ತಮ್ಮ ಏನಪ್ಪ ನಿನ್ನಿಂದ ಸನ್ಯಾಕ ಹಾದಿಲ್ಲ, ಮನಿ ಕಡೆ ಎಲ್ಲಿ ಹೋಗಿದ್ದಿ?
ನಿಮ್ ಮನಿ ಕಡೆ ಯಾಕೆ ಬರ್ಬೇಕ್ರಿ? ಹೊಲ್ದಾಗ ಗೊಂಜಾಳ ಕಡೆ ಆಗ್ತಿದೀವು, ಎರಡ್ ದಿವಸ ಆತ್ ಅಲ್ಲೇ ಅದಾನಿ.
ಅಯ್ತಮ್ಮ ಏನ್ ಮಾಡ್ಲಿ, ಮಗಳು ಒಬ್ಬಾಕಿ ಜಗಳಾಡಿ ಬಂದಾಳ, ಮತ್ತ ಬಾಡ್ಯಾ ಬಡದು ಹೊಡದು ಕಳ್ಸ್ಯಾನ ನೋಡ್, ಮತ್ ಏನ್ ಮಾಡಂಗೈತಿನ?
ಶಾಂತಿ ಬಂದಾಳು ಎಲ್ಲ ಹೇಳ್ಬೇಕಲ್ಲ ಮತ್ತೆ, ನಿನ್ನೆ ಆಗಾವರೇ ಬರ್ತಾಳತ್ತ. ಎಲ್ಲಿದಾಳೀಗ?
ತಮ್ಮ ಸುಧಾಮ ನನ್ ಹಾಟ್ಯ ಬಾಳ್ ಕೆಟ್ಟ ಬಡದು ಕಳ್ಸ್ಯಾನ, ಮೇಯ ಅಂತ ಮೇಯೆಲ್ಲ ಹಚ್ಚಗಾಗೈತಿ ಅಪ್ಪ. ಏನ್ ಮಾಡ್ಲಿ, ಊಟ ಮಾಡಿಲ್ಲ, ನೀರ್ ಕುಡ್ದಿಲ್ಲ, ಒಂದ್ ಸಿಂಗಲ್ ಚಾ ಕುಡ್ದಿಲ್ಲ, ಮುಸುಕ್ ಹಾಕಿದಾಕಿ ಒಟ್ಟ ತೆಗ್ದಿಲ್ಲ ತಮ್ಮ.
ಆ ನಮ್ಮನಿ ಬಡ್ದನು ಫೋನರೇ ಹಚ್ಚಬೇಕಲ್ಲ, ರಾತ್ರಿ ದವಾಖಾನೆಗೆರೆ ಕರ್ಕೊಂಡು ಹೋಗ್ತೀನಿ.
ಏನ್ ಮಾಡ್ಲಿ ತಮ್ಮ, ಎಟ್ ಎಬಿಸ್ರು ಒಟ್ಟ ಹೇಳವಾಳ. ದವಾಖಾನಿಗಾರ ತೋರ್ಸ್ಬೇಕಾರ ಹತ್ತು ರೂಪಾಯಿ ಇಲ್ಲ ಕೈಯಾಗ, ನನಗ ಸಾಕಾಗೈತಮ್ಮ, ನೀ ಯಾರ ಬಂದ ಎಬಸ್ ಬಾ.
ಓನ್ಯಾ ಏನು ಬಂದೇ ಇಲ್ಲ ಮನಿ ಕಡೆ? ಏನಟ ಆಗಾಗ ಬರ್ತಿದ್ದಿ, ಒಂದ್ ನೈಟ್ ಅದು ಹೇಳ್ತಿದ್ದಿ, ಎಲ್ಲಾ ತರ ಮಾಡ್ತಿದ್ದಿ, ಯಾಕೆ ಬಂದಿಲ್ಲ ಏನ? ನೀ ಬರ್ಲಿಕ್ಕಾಗಿ ಎರಡ್ ದಿವಸ ಆತ, ಎಲ್ಲಾ ಬಂದ ಆಗ್ಬಿಟ್ಟೆ ದಾರುಗಿರು.
ಪೌಣ್ಯ, ನಾ ಎಲ್ಲ ಬರ್ತೀನಿ ಕರೆ, ನಿಮ್ ಓಣ್ಯಾಡ ಮಂದಿ ಒಂದ್ ಸರಿ ಇಲ್ಲ, ಏನಾರ ಮಾತಾಡಕತ್ಯಾರು ಅದನ್ನ ಕೇಳಿ ನನ್ನ ಹೆಂಡತಿ ಅವನು ಜಗಳ ತೆಗಿಯಾಕತ್ತೈತಿ, ಅದಕ್ಕೆ ಈ ಕಡೆ ಬಂದಿದ್ದಿಲ್ಲ. ಮತ್ತೆ ನೀ ಭೇಟಿಯಾದಾಗ ಹೊರಗಡೆ ಕೇಳ್ಬೇಕಲ್ಲ, ಹೊಡ್ತಿದ್ನಿ. ಎಲ್ಲಿ ಅದಾಳ ಶಾಂತಿ?
ತಂಗಿ ಬಂದ ನೋಡ್ ರಾಜ, ಏನು ಎರಡ್ ಮೂರ್ ದಿವಸ ಆತ್ ಒಟ್ಟ ಹಾಸಿ ಹೊತ್ಕೊಂಡ್ ಮಣ್ಕೊಂಡ್ ಬಿಟ್ಟಾಳ, ಒಟ್ಟ ಹಾಸಿನ ತೆಗದಿಲ್ಲ. ನೀಯರೇ ಬಂದ್ ಎಬ್ಬಿಸ್ಬಾ ಒಂದಿಟ್ಟ.
ಕಾರಣ ಒಳಗೆ
ತಮ್ಮ ಕಾಯಿಪಲ್ಗೆ ಗಾಣದೇನಿಗೆ ರೊಕ್ಕ ಇಲ್ಲ, ಒಂದ್ ಐದ್ನೂರ್ ರೂಪಾಯಿ ಅದ ಅನ್ಕೊಡಪ್ಪ.
ಮೊದಲಕಿನ ದವಾಖಾನೆಗೆ ಹೋಗಿ ಕರ್ಕೊಂಡ್ ಬರ್ತಿದ್ದೆ.
ಏ ಒಂದ್ ನೈಂಟಿ ಒಂದ್ ಅರವತ್ತು ರೂಪಾಯಿ ರೀ ಅವನ್ ಕೂಡ.
ಏ ಮಾವ, ಮೊದಲಕಿನ ದವಾಖಾನೆಗೆ ಒಯ್ನು, ನಿನ್ನಿಂದ ಆತು ಊಟಾನು ಮಾಡಿಲ್ಲ, ನೀರ್ ಕುಡ್ದಿಲ್ಲ, ಚಾ ಕುಡ್ದಿಲ್ಲ ಅಂತ ಹೇಳಾಕ್ತಾಳ. ಮತ್ತ ಮೊದಲಕ್ಕೆ ದವಾಖಾನೆಗೆ ತೋರ್ಸ್ಕೊಂಡ್ ಬರ್ತಾನೆ.
ದವಾಖಾನಿ ತೋರ್ಸ್ಕೊಂಡ್ ಬರಕಿತ್ತ ಮೊದಲ್ ನನಗೊಂದ್ ನೈಟಿಗೆ ರೊಕ್ಕ ಕೊಡ, ಹಿಂದಿಂದ ದವಾಖಾನಿ ತಗೊಂಡ್ ಹೋಗಿತ್ತ.
ತಮ್ಮ ದವಾಖಾನಿಗೆ ತೋರ್ಸ್ಕೊಂಡ್ ಬಂದೆ ಅಂದ್ರ ಆಕಿ ಹೊಟ್ಟಿಗೆ ಏನ್ ಹಾಕ್ಲಿ, ಏನು ಇಲ್ಲ ಮನ್ಯಾಗ. ನೀ ಆ ಕಡೆ ದವಾಖಾನಿಗೆ ಹೋಗಿ ಒಂದ್ ಐದ್ನೂರ್ ರೂಪಾಯಿ ಕೊಡು, ಹೋಗಿ ನಾ ಕಾಯಿಪಲ್ಲೆ ಅಟ್ ಗಾಣಿ ತಗೊಂಡ್ ಬರ್ತೀನಿ, ಬರ್ಗೊಡ್ದು ಅಡಿಗೆ ಮಾಡ್ತೀನಿ, ಇಬ್ರು ಊಟ ಮಾಡಾಕ್ರಿ.
ರೊಕ್ಕನ ಜಡ್ಡಿಗೆ ಬಿದ್ದ ಮೊದ್ಲ ಬಾಯಿ ಹೊಲಸಾಗಿರ್ತೈತಿ. ಏನ್ ಚಿಕನ್ ತರ್ತೀವೋ ಮಟನ್ ತರ್ತೀವೋ?
ಮೂವತ್ತಿನ ಮಟನ ತರ್ತೀನಿ ತಮ್ಮ ಒಂದ್ ಕಿಲೋ.
ಏ ಅದ್ ಏನ್ ಯಾಕೆ ಆಗೋಲ್ದಕ್, ಮೊದಲ್ ನನಗ್ ನೂರ್ ರೂಪಾಯಿ ತಾ, ಒಟ್ಟ ತಲಿ ಹಿಡ್ದ.
ಏಯ್ ಸಮೀರ, ನಮ್ದ ನಮಗ್ ಹತ್ತೈತಿ, ಅವ್ನ್ ತಲಿ ಹಿಡ್ದೈತಿ ಅತ್ತ.
ಏ ಮತ್ತ ಆರಾಮದಳ.
ಲೋ ಅವನ ಏನವ್ವ ಹಾಸಿ ಹೊತ್ಕೊಂಡು ಮಣ್ಕೊಂಡಿದ್ದಿ, ಏನು ಒಮ್ಮಿಗ್ಲೆ ದಡಗ್ನ ಎದ್ದು ಬಂದು ಬಿಟ್ಟಿಲ್ಲ. ಏನು ನೀನು ಬೇಬರ್ಸಿ ತಂದ ಹರ್ಯಾಂದ ಏನು ಅಕ್ಕಿ ಊಟ ಮಾಡಿಲ್ಲ, ನಾನು ಊಟ ಮಾಡಿಲ್ಲ ನಿನ್ ಸಲುವಾಗಿ.
ಅಲ್ಲಪ್ಪ, ನನಗೇನಾಗೈತಿ?
ಅಲ್ಲ, ನಿನ್ನ ಬಾಯಾಗ ಮಣ್ಣು ಬೀಳಿ. ಹರಿಯಾಗ ಒಂದ್ ಸೂರು ಉದಿಯಾಕ ಏಳ ರೊಟ್ಟಿ ತಿನ್ನ, ಜಳಕ ಮಾಡ, ಚಾ ಕುಡಿ ಅಂತ ಹೇಳ್ರ ಮುಸುಕ್ ಹಾಕಿದಾಗ ತೆಗ್ದಿಲ್ಲ. ಈಗ ಹೆಂಗ್ ಎದ್ದು ಬಂದಿ? ಗಂಡ ಹೆಂಡತಿ ಹಲಿಬೆ ಹಲ್ಬಾತೈತಿ, ಹಕ್ಕಿ ಹಲಿಬದಂಗ ಸುದ್ದ್ಯಾಗರ ಅದಿ ಇಲ್ಲೋ.
ರಾಜು ಮಮ್ಮಾರ್ ದನಿ ಕೇಳ್ತು, ಅದಕ್ಕ ಎದ್ ಹೊರಗ್ ಬಂದ್ಯಾನ.
ತಂಗಿ ಬಾಳ ಚಲೋ ಆತ, ಗುಳಿಗಿಲ್ಲ ಚೂಜಿಲ್ಲ, ಏನ್ ದವಾಖಾನಿಗೆ ಹೋಗುದ ಕೊಳೆಮಿಲ್ಲ. ನೀವು ಮಾಮ ಬಂದಂದ್ರ ಆರಾಮಾಗೆ ಕುಂಡಿರ್ತಿ ಅಂದ್ರ ಬರಬರಿ ಆತ, ದರ ಕರ್ಸ್ತೀನಿ ನಾವು ನೀನ್. ನೋಡಿಲಿ ದವಾಖಾನಿಗೆ ಹೋಗಿದ್ಲೆ ಅದ ಖರ್ಚಾಕಿತ್ತ, ಅದ್ರ ಬದಲ್ ಏನತ್ಲೆ ಐದ್ನೂರು ರೂಪಾಯಿ ತಾಯಿ ಕಂಡ್ ನನಗ. ಒಟ್ಟ ಬರಬರಿ ಎಲ್ಲ ವ್ಯವಸ್ಥೆ ಮಾಡುನು.
ಏ ಮಮ್ಮ, ಈಗ ಆರಾಮಾಗಿ ಹೇಳತ್ತಿ ಎದ್ದ ನಿತ್ರ ಬಿಡಾಕ ಬರ್ತೈತೇನ? ನಾ ಹೋಗಿ ಕರ್ಕೊಂಡ್ ಬರ್ತನಲ್ಲ.
ಏ ಆರಾಮಾಗೈತಿ, ಆಕಿಗೇನಾಗೈತಿ, ಆರಾಮಾಗ್ಯಾಳ. ಮೊದಲು ರೊಕ್ಕ ತಾಳ ಇಲ್ಲ ನನಗ.
ಹೆಂಗ ಆರಾಮಾಗೈತಿಲ್ಲೋ ನಿನಗೆ? ಏನ್ ದವಾಖಾನಿಗೆ ಹೋಗುನೋ?
ನಾ ಆರಾಮ ಅದನ್ನ.
ಆ ನೋಡಲಿ ಆರಾಮ ಆಗೈತಿ ತಾರು, ಮೊದಲು ರೊಕ್ಕ ತಾ.
ಅತ್ತಿ ನೋಡ, ಮಾಮಂದು ದಾರು ತರ್ತಾನತ್ ಹೆಂಗು, ನೀ ಹೋಗಿ ಒಂಟಿನ ಕಂಡ ತಗೊಂಬಾ.
ಹೋತಿನ ಕಂಡ ತರ್ತನ ತಮ್ಮ.
ಆಕಿಗೊಂದು ಸಾವಿರ ಕೊಡ, ನನಗೊಂದು ಪಾಸ್ ಐತ.
ಏ ನಿನ್ನ ಮಾರಿಗ್ ಬೆಂಕಿ ಹಚ್ಚಲಿ, ಬರೇ ದಾರು ದಾರು ಅಂತ ಬಡ್ಕೋತಿಲ್ಲ. ಹರ್ಯಾಂದ ಮಗಳ ಚಾ ಇಲ್ಲ ಊಟ ಇಲ್ಲ, ನಿನ್ನ ದಾರುಕ ನಿನಗ ಕೂಡೆ ಬೆಂಕಿ ಹತ್ತು. ನಿನ್ನ ಬಾವ ಸುಧಾಮ ಗಪ್ಪ. ಮನ್ಯಾಗ ಬ್ಯಾಳಿ ಗಾಣದೇನಿ ಇಲ್ಲ, ಕಾಯಿಪಲ್ಲೆ ಇಲ್ಲ ಮನ್ಯಾಗ. ನಂದ್ ನಾ ಬಡ್ಕೊಳಕತ್ತೇನ, ಇದಕ್ಕ ದಾರು ಅತ್. ಇದ್ರ ಮೋತಿ ಮಣ್ಣಾಗ ಅಡಗಲಿ ಇದ್ರ ಹೋದ.
ಏಯ್ ಕಮಲಾವತಿ, ಏನ್ ಬಾಯಿ ಮಾಡಕತ್ತಿ? ರಾಕಿ ಎಟ್ಟ ಬೇಕು ನಿನಗ? ಆ ಶಾಂತಿ ಬಂದಾಳಿಲ್ಲೋ, ಎಟ್ಟು ದಿವ್ಸ ಇರ್ತಾಳ ಅಲ್ಲಿ ತನಕ, ಆಕಿ ಯಾವ್ದು ತೊಂದ್ರೆ ಆಗ್ಬಾರ್ದು. ಎಟ್ಟು ಕೇಳಿದ್ ಕೇಳ, ರೊಕ್ಕ ನಾ ಕೊಡ್ತಾನ. ಮವ್ವ, ನೀ ಬಾಯಿ ಮಾಡಕ್ ಹೋಗ್ಬೇಡ.
ಇಲ್ಲ ಅಲ್ಪ,
ಆ ತುವ, ನೀ ಸಂತೆ ಮಾಡ್ಕೊಂಡ್ ಬರಾಕ್ ಹೋಗು.
ನನಗ್ ಪಾಸೆ ಕೊಡು ಮೊದಲು, ನನಗ್ ಪಾಸೆ ಕೊಡು ಮೊದಲು.
ಹಾ ತಗೋ ನೀ.
ಹಾ ಸಾಕಿಟ್ರ ಬ್ಯಾಡ.
ನಿನಗೆ ಬೇ ಎಟ್ಟು ಬೇಕತ್ತಿ?
ತಮ್ಮ ನನ್ಗೊಂದ್ ಐದ್ ಸಾವಿರನ ಕೊಡ. ಕಂಡಕ ಹೋಕತಿ ಒಂದ್ ಸಾವಿರ ರೂಪಾಯಿ, ತುಂಬುದ್ ಒಂದ್ ಮೂರ್ ಸಾವಿರ ಹೋಕೈತಿ, ಉಳ್ದದ ಶಾಂತಿಗೆ ಆಕೈತಿ, ಏನು ಉಳಿಯಂಗಿಲ್ಲ ತಮ್ಮ ಅದ್ರಾಗ.
ಐದ್ ಸಾವಿರ ಬೇಕಾ? ಇಡಿ ಇಡಿ, ಇವು ಐದ್ ಸಾವಿರ ರೂಪಾಯಿ ಇದಾವು, ಎಲ್ಲ ಸಂತೆ ಮಾಡ್ಕೊಂಬಾ.
ಹ್ಮ್ ನಾನು ಕೇಳುದು ಕೇಳಿ ಒಂದ್ ಸಾವಿರ ಕೇಳಿಲ್ಲ, ಹೋಗಿ ಹೋಗಿ ಐದ್ನೂರು ಕೇಳಿ.
ಸರಿ, ನಿನಗ ದವಾಖಾನಿಗೆ ಹೋಗೋಣ
ಬೇಡ ರೀ,
ಬೇಡ?
ಬ್ಯಾಡ.
ಬಾ ಹಂಗಾದ್ರ ಚಾರ ಮಾಡಕ್ಕೆತ್ತ.
ತಂಗಿ ನಾ ಶಾಂತಿ ಮಾಡ್ಕೊಂಡ್ ಬರ್ತಾನ, ಸಾಮಾನ್ ಒಳಗ್ ಕರ್ಕೊಂಡ್ ಹೋಗ, ಚಾದು ಮಾಡ್ಕೊಡ. ಮಂದಿ ಅದು ನೋಡ್ತಾರು, ಏನ್ ಸ್ವಾದ ಏಡಿಲ್ಲ ಇವ ಹೆಂಗ್ಸಿದು, ಸಾಕಾಗೈತಿ. ಹೋಗಿ ಏನ್ ನೋಡ್ತಿ ಮಕ?
ಆಯ್ತ, ಚಾ ಮಾಡಿ ಕೊಡ್ತೇನೆ, ಬರ್ರಿ ಒಳಗ್.
ಬಾಡಪ್ಪಿವ, ಮನ್ಯಾಗ ಏನು ಶಾಂತಿ ಇದ್ದಿದ್ದಿಲ್ಲ, ಕಂಡಾಪಟ್ಟಿ ರೊಕ್ಕ ಕಟ್ಟ ಹೋಗಿ ಶಾಂತಿ ಮಾಡ್ಕೊಂಡ್ ಬರ್ತೀನಿ.
ಏಯ್ ಏನ್ ಹಂಗ ಹೋಗುದ ಮಾಡ್ತಿಲ್ಲ, ಅದ್ರಾಗ ಐದ್ನೂರು ರೂಪಾಯಿ ತಾ.
ಐದ್ನೂರ್ ರೂಪಾಯಿ ಬೇಕು.
ಸಾಲಾಂಗಿಲ್ಲ ತಾರ, ಎಲ್ಲಾ ಸಿಕ್ಕಾಪಟ್ಟಿ ಎಲ್ಲಾ ದಾರದ ರೇಟ್ ಏರೈತಿ ತಾ.
ಹಾ ಏರಿರ್ಬೇಕು ದಾರದ ರೇಟ್ ಏರುವತ್ತ ನಿನಗ. ದಾರು ಕುಡಿದ್ ಒಂದ ಚಿಂತಿ ನಿನಗ, ಮನ್ಯಾಗ ಟೀ ಇಲ್ಲ ಅನ್ನೋದು ವಿಚಾರ ಇಲ್ಲ ನಿನಗ. ನನಗತೆ ಶಾನೆ ಆಗಿ ಇಸ್ಕೋಬಾರ್ದನು.
ಏ ಒದರ್ಬೇಡ ಒದರ್ಬೇಡ ಬಾಯ್.
ಬಾಯ ಅದು ಹಿಚಿಕ್ ನೋಡ್ ಮತ್ತೇನ.
ನಾ ಸುಳ್ಳ ಒದರ್ಬೇಡ. ಪಾಸ್ ರೂಪಾಯಿ ಪಾಸ್ ರೂಪಾಯಿ ತಾ.
ನಾ ರೊಕ್ಕ ಕೊಡಂಗಿಲ್ಲ. ಎಲ್ಲಿ ಪಾಶೆ ಇಲ್ಲ, ಏನು ಇಲ್ಲ, ಮನ್ಯಾಗ ಏನು ಇಲ್ಲ, ಖರ್ಚು ಮಾಡ್ಕೊಂಡ್ ಹೋಗ್ತಾನ.
ಅಲ್ಲ ಅಲಾ ಬೇಬರ್ಸಿ, ಏ ಏನೋ ಹೇಳಿ ಹೆಂಗಸರು ಬಹಳ ಶಾನ್ಯಾರ ನೋಡು.
ಪಾಶೆ ಬೇಕತ್ತ.
ಅವ್ನು ನೋವು ಅಡ್ಡಿ ನಾ ಹೋಗಿ ಹೋಗಿ ಐದ್ನೂರು ರೂಪಾಯಿ ಇಸ್ಕೊಂಡು ಯಾಕೆ ಐದ್ ಸಾವಿರ ರೂಪಾಯಿ ಇಸ್ಕೊಂಡ್ಲು. ಏ ಹೇ ಹೆಂಗಸರಟ್ಟು ಬುದ್ಧಿ ನಮಗಿಲ್ಲ ಆಗೈತಿ. ಅವ್ನು ಅವ್ನ ಅಡ್ಡಿ ದಾರು ಕುಡಿದು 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 ತಲೆನ ದೊಡ್ಡ ಆಗಿ ಹೋಗೈತಿ ನಮ್ಮದು. ಇರುವಲ್ದಕ್ಕಳ ಐದ್ನೂರ ಹೋಗಿ ದಾರು ಕುಡಿತನ, ಮತ್ ಹೊಳ್ಳಿ ಮತ್ ಪೌನ್ಯಾನ ಕಡೆ ಇಸ್ಕೊಂಡು ಹೊಳ್ಯಾನ ಕಡೆ ಹತ್ತಿನೈತಿ.
ಎಲ್ಲಿ ಹೋಗಿ ಇರ್ಬೇಕಿವ? ಹೊಲದಾಗ ಗೊಂಜಾಳ ಕಡ್ದು ಉಗ್ದೈತಿ, ಮತ್ತ ಉಳ್ಳಾಗಡ್ಡಿ ಸೋಸಿ ಉಗ್ದೈತಿ. ಅಂದ್ರ ಅರು ಬೇಕಲ್ಲ ಇವಂಗ. ಮಳಿ ಬರಾತೈತಿ, ಎಲ್ಲಾ ಕಣಿಕ್ನು ತೊಯ್ತು, ಉಳ್ಳಾಗಡ್ಡಿನೂ ತೋದು, ಸಾಕಾಗಿ ಹೋಗೈತಿ ಇವನ ಕಾಲಾಗ. ಎಲ್ಲಾರ ಹೋಗಿ ಕೂತಂದ್ರ ಒಟ್ಟ ಅಲ್ಲೇ ಕೂತ ಬಿಡ್ತಾನ. ಮನಿ ಕಡೆನು ನೆನಪ್ ಮಾಡಂಗಿಲ್ಲ, ಹೊಲದ ಕಡೆನು ನೆನಪ್ ಮಾಡಂಗಿಲ್ಲ. ನಾ ಎಲ್ಲಿ ನೋಡ್ಲಿಗ, ಯಾರ್ ಮನ್ಯಾಗ ಕೂತಾನತ್ ನೋಡ್ಲಿ. ಎಲ್ಲಿ ಹೋಗಿರಿ?
ಯಾಕ
ಹರ್ಯಾಗ ಆಳ್ಗಳ ತಗೊಂಡ ಹೊಲಕ್ ಹೋಕನತ್ ಹೇಳಿದಿ, ಆಳ್ಗಳು ನೋಡಿ ಬರ್ತನತ್ ಹೋದವ. ಮಧ್ಯಾಹ್ನ ಮೂರಾತ್ ಟೈಮ್ ಇನ್ಕತನ ಏನ್ ಮಾಡ್ದಿ? ಹೊಲಕ್ಕೂ ಹೋಗಿಲ್ಲ, ಮನಿಗೆ ಬಂದಿದ್, ಎಲ್ಲಿ ಹೋಗಿದ್ನಿ? ಆ ಅಲ್ಲಿ ಉಳ್ಳಾಗಡ್ಡಿ ಸೋಸಿ ಉಗ್ದೈತಿ, ಉಳ್ಳಾಗಡ್ಡಿ ಮಳ್ಯಾಗ ತೋದು ಕಣಿಕ್ ಮಳಿಗೆ ತೊಯ್ತ, ನಿನಗ ಅರುವರ ಆಯ್ತೇನ ಒಂದಿಟ್ಟ?
ನೀ ಒಬ್ಬಕಿನ ಬಾಳೆ ಮಾಡಕ್ಕಾಗಿದ್ದೇನೆ? ನನಗೆ ಬಾಳೆದ ವಿಚಾರನ ಗೊತ್ತಿಲ್ಲನ? ಒಟ್ಟು ಒದ್ರದ ಒದ್ರದ ಮನೆಗೆ ಬಂದ್ರೆ ನೀ ಏನ್ ಮಾಡಾಕ್ತಿದ್ದೆ ಮನ್ಯಾಗ? ಹೋಗ್ಬೇಕು ಆಳ್ ಕರ್ಕೊಂಡ ಹೇಳಿಂಗ್ಲೆ ಆಳುಗಳಿಗೆ ಅವ್ರ ಜೋಡಿ ಬೆನ್ನತ್ತಿ ಹೋಗ್ಬೇಕಾಗಿತ್ತು. ಒಟ್ಟು ಜಗಳಕ ನಿಂದಿರ್ತಾಳ. ನೀರ್ ಕಾಶೇನ?
ಆ ಈಗ ಯಾಕ ಜಳಕ ಹರ್ಯಾಗ ಮಾಡಿ ಜಳಕ? ಮಧ್ಯಾಹ್ನ ಮೂರಾಗೈತಿ, ನೀರ್ ಕಾಶಿ ಏನತ್ ಬಂದದಿ, ಯಾಕ ಎಲ್ಲಿ ಹೋಗಿದ್ನಿ?
ಏ ಅದ ಜಳಕಕ್ ನೀರಲ್ಲ, ಕುಡಿಯಾಕ ನೀರ್ ಕೇಳಾಕ್ ಹೋಗಿ ಹಂಗ ಅನ್ಯ. ನಾನ ಹೋಗಿ ಕುಡಿತನಲ್ಲ.
ನಿಂದ್ರಿ ಇಲ್ಲಿ.
ಯಾಕ
ಆ ಹತ್ ಸಾವಿರ ರೂಪಾಯಿ ತಾಯಿಲಿ. ಅಲ್ಲಿ ಸರ್ ಬಂದ್ ಕೂತಾನತ. ಆಗ ಹುಡುಗಿ ಒದ್ರಾಕ್ ಬಂದಿತ್ತ, ತುಂಬುದತ್ಲೆ ನೆನಪಿಲ್ಲ. ಯಾಕ ಆತ್ ಕೇಳ್ತಿ? ಮೊನ್ನೆ ಬೀಜಕ್ಕ ಗೊಬ್ಬರಕ್ಕ ಉಳ್ಳಾಗಡ್ಡಿ ಬೀಜ ತರದು ತರು ತರದು ಅಂತ ಹೇಳಿ ಐವತ್ ಸಾವಿರ ರೂಪಾಯಿ ಸಂಘನ್ಯಾಗ ತಗಸಿದ್ದು ಗೊತ್ತಿಲ್ಲ ನದ್ ನಿಮಗ? ತಾಯಿಲಿ ಹತ್ ಸಾವಿರ ರೂಪಾಯಿ ತುಂಬುದ್ ಬಂದತೆ ಅದ.
ಅದ ರೊಕ್ಕನ ಆ ಮಲ್ಲವಕ್ಕಾಗ ಹೇಳಿ ವಾರ ತುಂಬತ್ತ, ಮುಂದಿನ ವಾರ ಅವ್ರದ್ದು ನಮ್ದು ಕೂಡಿ ತುಂಬುನು.
ಹಾ, ಅದೇನ್ ಗೊತ್ತಿಲ್ಲ, ಹತ್ ಸಾವಿರ ರೂಪಾಯಿ ಇದ್ದು ಇಲ್ಲ ನಿನ್ನ ಹತಕ. ಅವನ ತಾಯಿಲಿ ತುಂಬಿ ಬರ್ತನ ಹೋಗಿ.
ಏ ರೊಕ್ಕ ಇಲ್ಲಿಗೆ ನಾನು ತೇಕ,
ಏ ರೊಕ್ಕ ಇಟ್ಕೊಂಡ್ ಯಾಕೆ ಇಲ್ಲ ಅನ್ನತ್ತಿದೀನಿ? ಆ ಯಾಕೆ ಇಲ್ಲ?
ಇಲ್ಲಿಗೆ ನಾನು ತೇಕ
ಹರ್ಯಾಗ ನೋಡೇನಿ.
ಹೇಳ್ದಟ್ಟು ಕೇಳ, ಬಾಯ್ ಮಾಡಕ್ ಹೋಗ್ಬೇಡ ಓಣ್ಯಾಗ ನಿಂತ.
ಏ ಏನ್ ಹೇಳ್ದಟ್ ಕೇಳದ? ಅಲ್ಲಿ ಒಬ್ರು ಕಳ್ಕೊದಾನ ಅಲ್ಲಿ.
ಇದು ವಾರ ರೊಕ್ಕಿಲ್ಲ ನನ್ನ ತೇಕ, ಮುಂದಿನ ವಾರ ತುಂಬತನ ಅಂತ ಹೇಳ ಮಲ್ಲವಕ್ಕಾಗ.
ಅಲ್ಲಿ ಹೋಗ ಹೋಗ, ಮಲ್ಲ ಹಾಕನತಕ ಹೋಗಾರ ಹೋಗು, ಕಲ್ಲ ಹಾಕನತಕಾರ ಹೋಗು, ಹೇಳಿ ಬರಕ್ ಹೋಗಿ.
ಅವ್ರು ಇಲ್ಲದಾಗ ನೀ ಮುಂದಾಳಾಕಿ ತುಂಬತಿಲ್ಲೋ? ಆ
ಹಾ, ಅಟ್ಟ ಸಾವಿರ ಐದ್ನೂರ ಇರ್ತೈತಿ, ಹಾಕಿ ತುಂಬತಾರ ಎಲ್ಲಾರು. ಹತ್ ಸಾವಿರ ಗಟ್ಲೆ ಯಾರ್ ಹಾಕಿ ತುಂಬ್ಬೇಕ?
ನನ್ನ ತೆಕ ಈಗ ರೊಕ್ಕಿಲ್ಲ, ಬಾಯ್ ಮಾಡಕ್ ಹೋಗಬೇಡ. ಮೊದಲ ನನ್ನ ತಲಿ ಕೆಟ್ಟೈತಿ, ಮತ್ತೆ ಕೆಡ್ಸಾಕ್ ಹೋಗಬೇಡ.
ಕೆಟ್ಟತಿ ತಲಿ ಕೆಡಕ್ ಏನ ಆಗೇತ್ ನಿನಗ? ಏನಾಗೇತ್ ನಿನ್ ತಲಿಗ ಅದನ್ನ ಹೇಳ ನನಗ. ಆ ತಲಿ ಕೆಡಿಸ್ಬೇಡತ್ತ, ತಲಿ ಕೆಟ್ಟೈತಿ ಅಂತದ್ ಏನಾಗೇತ್ ನಿನ್ ತಲಿಗೆ? ಸುಮ್ ಸರಳ ರೊಕ್ಕ ಕೊಟ್ಟು ತುಂಬಿ ಬರ್ತನಲ್ಲಿ ಹೋಗಿ.
ಏಯ್, ಶಾಂತಿ ಸಂಬಂಧ ನನ್ ತಲೆ ಕೆಟ್ಟೈತೆ, ನಿನ್ನ ಸುಮ್ಕೊಂಡ್ರು.
ಏ ಗಪ್ಪಿಲಿ ಬಾಯ್.
ಏನ?
ಆಕಿ ಬಂದಾಳ ಲೌಡಿ. ಆ ಆ ಶಾಂತಿ.
ಯಾರ? ಯಾ ಶಾಂತಿ? ನನ್ಗೇನ್ ಗೊತ್ತ?
ಮತ್ ಶಾಂತಿ ಯಾವಕ್ಕೆ ಶಾಂತಿ? ಶಾಂತಿ ಸಂಬಂಧ ತಲಿ ಕೆಟ್ಟತನಾತಿದ್ಲೆ ನೀನು ಬಾಯ್ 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 ಗುದ್ದರ ಬಾಯನ ಹಲ್ಲ ಬೀಳ್ತಾವ ಮತ್ತ.
ನಾ ಯಾವಾಗ ಅಂದನಿ? ಒಟ್ಟ ನಿನಗ್ ಜಗಳ ಬೇಕಾಗಿತ್ತೇನ?
ಆ
ಒಟ್ಟ ಏನಾರ ಒಂದು ಮಾತು ಹಿಡ್ಕೊಡ, ಒಟ್ಟ ಅದನ್ನ ಹಿಡ್ಕೊಂಡ ಬಿಡ್ತಿ.
ಅದಕ್ಕ ಹೋಗ್ಯದಿ ಹರ್ಯಾಕ್ ಹೋದಾವ. ಮೂರ್ ನಾಕ್ ಆಗೇತಿ ಈಗ ಮನಿಗ್ ಬಂದದಿ. ಅದಕ್ಕ ಈಗ ಬಂದನ ಹರ್ಯಾಕ್ ಹೋದಾವ. ನನಗ ತಿಳಿಲಿಲ್ಲ ಅದ. ಆಕಿ ಬಂದಾಳ ಲೌಡಿ ಹೋಗಿ ಕೂತಾನ ಅಲ್ಲಿ.
ಏಯ್, ಶಾಂತಿಗೆಲ್ಲರ ಬೋಸಡಿ ಲೌಡಿ ಅತ್ ಬೇದಿ ಅಂದ್ರ ಅಂಗಳದಾಗ ನಿಂತ ನಿನ್ನ ಕುತ್ತಿಗೆನ ಹಿಚಕ್ತೇನ. ಈ ದರಿದ್ರ ಎಂದ್ ಕಟ್ಟಕೊಂಡಂಗ್ಲ ಅಂದ ಜೀವನದಾಗ ನೆಮ್ಮದಿನ ಇಲ್ಲ. ನಿನ್ನ ಕರ್ಗಾಲ ಮೋತಿನ ಅಡ್ಡಿ ಹೋಗಿಲ್ಲಿದ.
ಹೋಲ್ರಿ ನಾನು ಕುತ್ತಿಗೆ ಚಿಕ್ಕೊಂದ ತಣ್ಣಗ ಇರಕಿರ. ಆ ಹಾದ್ರಗಿತ್ತಿ ಊರಿಗ್ ಬಂದಳದ್ರ ನಮ್ಮ ಮನ್ಯಾಗ ಜಗಳ ಹತ್ತೈತಿ.
ಯಾವಕ್ಕೆ ಹಾದ್ರಗಿತ್ತಿ? ಆ ಆಕಿ ಹೆಸರು ನಿನ್ನ ಬಾಯಾಗ ಮಾತಾಡಕ ಯೋಗತಿ ಇಲ್ಲ. ನಿನ್ನ ನೀರು ಕುಡಿದು ಬರ್ತಾನ ಹೋಗಿ. ಸುಮ್ಮ ಬಾಯಿ ಮುಚ್ಕೊಂಡು ಅಟ್ಟ ಬೀಳೋದು ನಿಂದ, ಹೆಚ್ಚ ಅವಾಜ ಮಾಡಂಗಿಲ್ಲ ಇಲ್ಲಿ.
ಅದಕ್ಕ ಜಗಳ ಮಾಡಾಕತ್ಯಾನ. ಆಕಿ ರಾಂಡಿ ಬಂದಾಳ, ನನ್ ಕಣ್ಣಿಟ್ರ ಸೇರಂಗಿಲ್ಲ ಅವಿನ್ನ. ನಾನ್ ಯಾವಾಗ ಬೇದ ಬಡದ್ ಜಗಳ ಮಾಡಿ ತವ್ರ ಮನೆ ಕಳಸ್ಲಿ ಅಂತ ಕೂತಿರ್ತಾನ ಅವ. ನೋಡಕಿತ್ತ ನಾನು ಹಿಂಗ ಬಿಡಂಗಲ್ ಹೋಗ್ತಾನ ಆಕಿ ಮನೆಗೆ. ಅದ್ರಗಿತ್ತಿ ಮನೆಗೆ ಹೋಗಿ ಆಕಿನ ಹೊರಗ್ ಹಾಕಿ ಬರತನ್ ಮನೆಗೆ. ಆಕಿನ ಹೊರಗ್ ಹಾಕಿ ಕೂತಾನ. ನಾನು ಬಾಳೆ ಮೆಟ್ಟಿಗೆ ಹತ್ತಂಗಿಲ್ಲ ಅವ್ವ. ಹೊಕ್ಕನ್ ರವ್ವ ರಪ್ಪ ಇದನ್ನ ಕಲ್ಸ್ಯಾರನ್ ಕೇಳತ್ನ ಅವ್ರನ್ನ. ಆ ಬಾಡಿ ತಿತ್ತಾರನ್ನ ಕೇಳತ್ನ ಅವ್ರನ್ನ. ಮನ್ಯಾಗ ಗಂಡನ್ ಬಿಟ್ಟು ಬಂದ್ರ ಮನ್ಯಾಗ ಇಟ್ಕೊಂಡ್ ಕುಂದಿರ್ತಾರ. ಆ ಮುದಕಾಗಿ ಗೋರ್ಗ್ ಹೊಂಟಾರ, ತಿಳಿಯಂಗಿಲ್ಲ ಇವ್ರಿಗೆ. ಅವ್ವ ಅಪ್ಪಗ ಆಕಿ ಮಗಳ ಬಾಡಿ ತಿನ್ನಾಕ ಇಟ್ಕೊಂಡ್ ಕೂತಾರ ಯಾಂಬಾಲ್ ಮನ್ಯಾಗ. ಇನ್ನೊಬ್ರ ಬಾಳೆ ಹಾಳಾಗಿ ಹೋಗ್ಲಿತ್ತಾರ ಯಾಂಬಾಲ. ಯಾರ್ ಬಾಳೆಯಾರ ಬೆಂಕಿ ಹಚ್ಚಾರ ಇವ್ರ ಆದ್ರ ಗಿತ್ಯಾರ. ಬಿಡಂಗಿಲ್ಲ ಆಕಿನ ಶಾಂತಿನ ಊರ್ ಬಿಡ್ಸತನ ಆಕಿನ. ಏ ಶಾಂತಿ, ಶಾಂತಿ ಬಾ ಹೊರಗ.
ಯಾಕಕ್ಕ?
ಅಕ್ಕ ಯಾರಿಗನ್ನತದಿ ಅಕ್ಕ? ಅಕ್ಕ ನಾಕ ನಿನ್ನ ಬಾಯಾಗ ಮುಳ್ಳು ಮುರಿಬೇಕ, ಹುಳ ಬಿದ್ದು ಹೋದಿ ಲೌಡಿ. ಆ ಯಾರಿಗತಿ ಅಕ್ಕ? ನೀವೊಂದ್ ತಾಯಿ ಹೊಟ್ಟೆಕಿ, ನಾ ಏನ್ ತಾಯಿ ಹೊಟ್ಟೆಕಿ. ಆ ಅಕ್ಕ ಆತ ಬಂದಾಳ ಬೋಸಡಿ, ಹಳೆ ಬೋಸಡಿ. ಯಾರ್ ಬಾಳೆಯಾರ ಮೆಟ್ಟಿಗೆ ಹಚ್ಚಿ ಆ ಬಂದ ಕೂತಾಳನಲ್ಲ ಇಲ್ಲಿ. ಎಲ್ಲಿ ಹೋಗ್ಯಾರ ನಿಮ್ಮವ್ವ ನಿಮ್ಮಪ್ಪ? ಕರ್ಸವ್ರನ್ನ ಇಲ್ಲಿ. ಇದನ್ನ ಕಲ್ಸ್ಯಾರನ್ನ ಕೇಳ್ತಾನ.
ಏ ಯಾರನ್ನ ಬೇತೀನಿ, ಬಾಯ್ ತೊಳ್ಕೊಂಡ್ ಮಾತಾಡ. ನಮ್ಮ ಮನಿ ಮುಂದ್ ಬಂದ್ ನಮಗ ಮಾತಾಡತದೆ. ನಡಿ ನಿನ್ನ ಮನಿಗ್ ನೀ ಹೋಗ. ನಮ್ಮ ಮನಿ ಮುಂದ್ ಬಾಯ್ ಮಾಡಿ ಎಲ್ಲಾರ ಉಪ್ರಾಟಿನ ಅದಿ.
ಹಂಪ್ ಬರ್ಕೊಂಡ್ ಹೋಗಿದಿ, ತಣ್ಣಗ ಇದ್ದೀವು. ನನ್ ಬಾಳೆ ಎಷ್ಟ್ ಚಂದ ಇತ್ತ, ನನ್ ಗಂಡ ನನ್ ಜೋಡಿ ನಕ್ಕೋತಿದ್ದ. ಈಗ ನೀ ಬಂದೇನು ಒಕ್ಕರ್ಸೇದಿಲ್ಲ ಊರಾಗ, ದನ ಬಡ್ದಂಗ್ ಬಡಿಯಾಕತ್ಯಾನ. ಮನ್ಯಾಗ ಇರ್ಬೇಡ ನಡಿನಿ ಅತಾನ. ಆ ಯಾರ್ ಬಾಳೆ ಮುರ್ದ್ ಹೋಕತ್ವಾ? ಯಾರ್ ಬಾಳೆ ಮುರ್ದ್ ಹೋಕತಿ? ಅನ್ಬಾರ್ದ ಅನ್ಬಾರ್ದ ನಾಟ್ಲೆ ನೀನು ಒಂದ್ ಹೆಣ್ಣದದಿ ತಿಳ್ಕೊಬೇಕ. ಇನ್ನೊಂದ್ ಹೆಣ್ಣಿನ ಕಷ್ಟ ಏನಂತ ಹೇಳಿ.
ಏಯ್, ನಿನ್ನ ಗಂಡನ ನಿನ್ ಕೈಯ ಇಟ್ಕೋಬೇಕಲ್ಲ, ನಿನ್ನ ಗಂಡ ನನ್ನ ಮನಿಗೆ ಯಾಕೆ ಬಂದಿದ್ದ? ಎಲ್ಲಾರ ಯಾರಿಗಾರ ಹಚ್ಚಿದ ನನಗ ಹಚ್ಚಿದ ಅಂದ್ರ ನೋಡು ಉಪ್ರಾಟಿನ ಅದಿ ನೀನು.
ಐಕಿನ ನನಗ ಬಾಯಿಗ್ ಬಂದಂಗ ಮಾತಾಡ್ತಿದ್ ಬೋಸಡಿ. ಆ ಉಪ್ರಾಟಿ ಮಾಡ್ತಾ ಏನ್ ಉಪ್ರಾಟಿ ಮಾಡ್ತಿ? ನನ್ ಗಂಡನ ಮರಳು ಮಾಡಿ ಬುಟ್ಟಿಗೆ ಹಾಕೊಂಡದಿ. ನನ್ ಗಂಡಗ ಏನ್ ಮಾಟ ಮಾಡಿ ಶಾಕಿ ತಲಿಗ್ ತಿಕ್ಕಿದ ಯಾಂಬಾಲ. ಕೂತ್ರು ಶಾಂತಿ ನಿತ್ರು ಶಾಂತಿ ಅತಾನ. ನೀ ಬಂದೆ ಅಂದ್ರ ನನ್ ಬಾಳೆ ಕಣ್ಣೀರ್ ಗೋಳ್ ಆಕತಿ. ಈಕಿನ್ ಯಾವಾಗ ಬಡದ್ ಹೊರಗ್ ಹಾಕ್ಲಿ, ತವ್ರ ಮನೆ ಕಳಸ್ಲಿ ಅಂತ ಕೂತಿರ್ತಾನ. ಆ ಹೊಲ್ದಾಗ ಕಣಿಕ್ ಹಂಗ ಬಿದ್ದಾಯ್ತಿ, ಉಳ್ಳಾಗಡ್ಡಿ ಹಂಗ ಬಿದ್ದಾವ, ಎಲ್ಲಾ ಮಳ್ಯಾಗ ಸತ್ಯನಾಶ ಆಗಿ ಹೋತ್ ನಿನ್ನ ಸಂಬಂಧ.
ಏ ತಂಗಿ, ಏನಾಗೈತಿ? ಎದಕ್ ಬಾಯ್ ಮಾಡಾಕತ್ತಿದಿ ಹೇಳ ನನಗ್.
ಏ ಯಪ್ಪ, ನಿನ್ನ ಮಗಳ್ ನಾ ಏನ ಮದ್ವಿ ಮಾಡಿ ಕೊಟ್ಟದೇನ ತಾಯಿ ಇದನ್ನ ಐದು ಮುತ್ತು ಕಟ್ಟಿ ಮನ್ಯಾಗ ಇಟ್ಕೊಂಡದೇವ.
ಈ ತಂಗಿಗೆ ಏನಂದೇವ ನೀನು? ಹಾ, ಅಲ್ಲಿ ಹೊರಗ ನಿಂದ್ರಿಸಿ ಮಾತಾಡಕತ್ತಿದೇನ? ಒಳಗ್ ಕರ್ಕೊಂಡ್ ಹೋಗಿ ಮಾತಾಡ್ಸ್ಬೇಕು. ದೇವ್ರಿದ್ದಂಗ ಇವ್ರು, ದೇವ್ರಿದ್ದಂಗ. ಈಕಿ ಗಂಡ ಐದ್ನೂರ್ ರೂಪಾಯಿ ಕೊಟ್ಟಾಗನ ದಾರು ಕುಡಿಯಾಕ ಹೋಗೇನ್ಯ. ತಂಗಿ ಒಳಗ್ ನಡಿ ತಂಗಿ ನೀ.
ಹಾ, ತನ್ನ ಬಾಯಿಲೆ ತಾನ ಸತ್ಯ ಬಿಟ್ ನೋಡು. ಬಾಡಿ ತಿನ್ನಾವ್ ಮಗಳನ್ನ, ಬಾಡಿ ತಿನ್ನಾವ್ ಇವ.
ಏವ
ಆ ಮಗಳನ್ನ ಮೆಟ್ಟಿಗೆ ಹಚ್ಚೋದು ಬಿಟ್ಟ ಮನ್ಯಾಗ ಇಟ್ಕೊಂಡ್ ಕೂತದೇನ? ಬುದ್ಧಿರ ಆಯ್ತಲ್ಲ ನಿನಗ, ಎಲ್ಲಿ ಇಟ್ಕೊಂಡದಿ ಬುದ್ಧಿ?
ನೀ ಏನು ಮಾತಾಡಕತ್ತಿದೇವ? ನಿನಗ ಹೇಳಾಕತ್ತೀನಿ, ಹೊರಗ ನಿಂದ್ರ ಮಾತಾಡ.
ನನ್ನ ಗಂಡ ಬಂದಿದ್ದಿಲ್ಲ ಇಲ್ಲಿ ಮನೆಗೆ ಹರ್ಯಾಗ, ನಿಮ್ ಮನೆಗೆ
ಎಲ್ಲಿ ನಮ್ಮ ಮನಿಗ್
ಆ ಬಂದಿದ್ದೋ ಇಲ್ಲ? ನಿನಗ ರೊಕ್ಕ ಎಲ್ಲಿ ಕೊಟ್ಟ, ಎಲ್ಲಿ ಭೇಟಿ ಆಗಿದ್ ನಿನಗ?
ನನಗ ಇಲ್ಲೇ ಮನಿ ಮುಂದ ಬಂದಿದ್ದ ಕೊಟ್ಟನ್ ರೊಕ್ಕ ಕುಡಿಯಾಕತ್ ಹೇಳಿಕಿರಿ ನಾನ ಇಸ್ಕೊಂಡೇನಿ.
ಹಾ, ನೀನ ರೊಕ್ಕ ಕೊಟ್ಟು ಕುಡಿಯಾಕ ಕಳ್ಸ್ಯಾನು, ಮನ್ಯಾಗ ಅವ ಪಾಡ್ ಆಗ್ಬೇಕಲ್ಲ, ಈಕಿ ಅವ ಇಬ್ರ ಇರ್ಬೇಕಲ್ಲ, ಅದಕ್ಕ ಹೊರಗ್ ಹಾಕ್ಯಾನ ನಿನ್ ರೊಕ್ಕ ಕೊಟ್ಟ.
ಯವ್ವ ನೀ ಏನು ಮಾತಾಡ್ತೀವಿ ನನ್ನ ತಲೆಗೆ ಒಂದು ಹೊಳಿಲ್ದಂಗ ಆಗೈತಿ.
ತನ್ನ ನನ್ನ ಗಂಡ ನಿನ್ನ ಮಗಳ ಜೋಡಿ ದಾನ.
ಏ ತಂಗಿ, ನೀ ಇಲ್ಲತ್ ಹೇಳಿದವ್ರ ಯಾರ? ಹೌದು, ಬಂದಿದ್ದ ಕರೆ ಐತಿ, ನನ್ನ ಕುಡಿಯಾಕ ರೊಕ್ಕ ಕೊಟ್ಟಿದ್ದ ಕರೆ ಐತಿ, ನನ್ನ ಮಗಳು ಆಕಿಗೆ ಮುತ್ತು ಕಟ್ಟಿದ್ದು ಕರೆ ಐತಿ.
ಏನ್ ಬಾಯ್ ಮಾಡಾಕತ್ತೀರಿ ನೀವು?
ಅದಕ್ಕೇನೈತಿ ಈಗ?
ಏನ್ ಬಾಯ್ ಮಾಡಾಕತ್ತೀರಿ? ಏನ್ ಬಾಯ್ ಏನ್ ಅಲ್ಲಿ ಕೆಲ್ಸ ಆಗತೈತಿ?
ಬಾಯವ್ವ ಬಾಯ್ ಮಾಡಾಕ ಮಾಡೇರಿ, ಅದಕ್ಕ ಬಾಯ್ ಮಾಡ್ಕೋತ ನಿಂತ ನಿಮ್ ಮನೆ ಮುಂದ.
ಏನಾರ ಆಗೇತಿ ಈಗ?
ಏನಾಗೈತೆ ಏನ? ನೀ ಈಗ ಬಂದೇನ? ಬಾ, ಬರಬರಿ ಆಗೈತಿ.
ಹಾ, ಈಗ ಬಂದಾನಿ.
ಮತ್ತೇನ್ ಎಲ್ಲಾ ವ್ಯವಸ್ಥೆ ತಗೊಂಡ್ ಬಂದಿ ಇಲ್ಲ?
ಎಲ್ಲ ತಂದಾನಿ. ಆ ನಿನ್ನ ತುರುಕ್ರಿ ನಿಶೇನ ಇಳ್ಸಂಗಿಲ್ಲ.
ಏ ಈಗ ನನಗ ಕುಡಿಯಬೇಕು ಮೊದಲು. ಕುಡಿದ್ರ ಬರಾಬರಿ ಇರ್ತಾನ, ಕುಡಿಲಿಲ್ಲ ಅಂದ್ರೆ ಏನೈತ್ಲೆ?
ಬಟ್ ತಲೆನ ಬಾಳ್ ಹಿಡಿದು ಬಿಡ್ತೆ.
ಸರಿ ಇಲ್ಲಿ ತಂಗಿ ಯಾಕೆ ಬಂದ ಕೇಳ್ತಾನ. ತಂಗಿ ಎದಕ್ ಬಂದೆ ಯವ್ವ?
ಹ್ಞೂ ಯವ್ವ, ನನ್ನ ತಲಿ ಕೆಟ್ಟತಿ, ಅದಕ್ಕ ನಿನ್ ಅಂಗಳದಾಗ ನಿಂತ ಬಾಯ್ ಮಾಡ್ಕೋತ ನಿಂತಾನೆ. ಎದಕ್ ಬಂದಾನಿ ಎದಕ್ಕಿಲ್ಲ ವಿಚಾರ ಇಲ್ಲ, ವಿಚಾರ ಆಗಿರ್ಬೇಕಲ್ಲ.
ನೀ ಬಂದದ ವಿಚಾರ ನನಗೇನ್ ಗೊತ್ತಾಕತಿ? ನೀ ಹೇಳಿದಾಗ ನನಗ್ ಗೊತ್ತಾ?
ನೋಡ್ವಾ, ನಿನ್ ಮಗಳನ್ನೇನ ಗಂಡನ್ ಮನೆಗ್ ಕಳಿಸ್ತೇವ ಏನ್ ಮನ್ಯಾಗ ಇಟ್ಕೊಂಡ್ ಕುಂದಿರ್ತೇವ್? ಏನ್ ಮಾಡ್ತಿ? ನಾನು ಬಾಳೆ ಹಳಗಾಲಾಕ್ ಹೊಂಟತಿ ಈಗ, ನಾ ಯಾರ ಮುಂದ್ ಹೊಯ್ಕೋಲಿ?
ಏ ತಂಗಿ, ನಮ್ಮ ಮನೆ ಮುಂದ್ ನಿಂತು ಹೊಯ್ಕೊಳ್ಳೋದು ಬಡ್ಕೊಳ್ಳೋದು ನಡೆಯಂಗಿಲ್ಲ. ಏ ಆ ರಾಜ ರಾಜ ಐದ್ ಸಾವಿರ ರೂಪಾಯಿ ಕೊಟ್ಟಿದ್ಲ, ಹೂತಿನ ಕಂಡ ತಗೊಂಡು ಬಾ ತಿಳಿ ತಂದೆ ಇಲ್ಲ.
ತಗೊಂಡ್ ಬಂದಾನಿ ಮಾರಯ್ಯ.
ಹಾ ನಡಿ, ಒಳಗ್ ಹೋಗಿ ಅಡಿಗೆ ಮಾಡಿ ನಡಿ, ನಮಗ ನಿಶೆ ಆಗೈತಿ, ನಮಗ ಹಸುನು ಆಗ್ಯಾವ, ಊಟ ಮಣ್ಣು ತಂಗಿ. ಇಲ್ಲಿ ಹೊಯ್ಕೋತ ಬಡ್ಕೋತ ನಮ್ಮ ಮನೆ ಮುಂದೆ ನಿಂದಿರ್ಬೇಡ, ನಡಿ.
ಹಾ ಮತ್ತ ಕಮ್ಮಗ ಐದಾರ್ ಸಾವಿರ ರೂಪಾಯಿನ ಕೊಟ್ಟಾನ, ಮತ್ತ ಏನೈತಿ ಬಿಸಿ? ಕಂಡಾನು ತರ್ತೀರಿ, ದಾರುನು ತರ್ತೀರಿ, ಸಂತಿನೂ ಮಾಡ್ತೀರಿ. ಯಾಕಂದ್ರ ಎಲ್ಲಿದಾರ ರೊಕ್ಕ ಎಲ್ಲೊಂದ್ ಜಾತ್ರೆ ನಂಗ್ ಮಾಡಾತೀರಿ. ಗಂಡ ಹೆಂಡತಿ ಮಗಳ್ ಮುಂದ್ ಇಟ್ಕೊಂಡ ಮೆಟ್ಗ್ ಹಚ್ಚ, ಎದಕ್ ಇಟ್ಕೊಂಡ್ ಕೂತದಿ? ಮುದುಕಿ ಗೋರ್ಗ್ ಹೊಂಟದಿ, ತಿಳಿಯಂಗಿಲ್ಲ. ತುತ್ತ ಎಲ್ಲಿ ಒಯ್ತಿ?
ಏ ಮುದೋಡ್ಯ, ನಿನಗ ಮಟನ್ ತಿನ್ನುದ ಚಿಂತೆ ಹತ್ತೈತಿ. ಆಕಿ ಗಂಡ ಅವ್ರ ಊರ್ ಹಿರಿಯರ್ನ ಕರ್ಕೊಂಡ್ ಹೋಗಿ ಕಂಪ್ಲೀಟ್ ಮಾಡ್ಯಾನತ್ತ. ಹಿರಿಯರ್ನ ತಗೊಂಡ ಪೊಲೀಸರು ತಗೊಂಡ ಬರಾಕತ್ಯಾನತ್ತ. ಯಾವ ಊರ್ ಬಂದ ಎಲ್ಲಾರ ಈಗ ಬಂದ್ರ ಅಂದ್ರ ಹಿರಿಯರ್ ಕೈಗಿ ಬೇಡಿ ಹಾಕುದಾಕೈತಿ ನೋಡ, ಹಾಕೊಂಡ್ ಹೋಗುದಾಕೈತಿ. ಯವ್ವ ನಿನ್ ಕಾಲ್ ಬೀಳ್ತಾನ, ನಿನ್ ಕೈ ಮುಗಿತಾನ, ಅವ್ರು ಹಿರಿಯಾರು ಆಕಿ ಗಂಡ ಬರಾಕತ್ಯಾರತ್ತ. ಇದನ್ನೊಂದ್ ಅಂಗಿ ಹಿಡಿಸ್ಬ್ಯಾಡ ಯವ್ವ, ಕೈ ಮುಗಿತನ ಹೋಗ. ಆಕಿನ ಎಷ್ಟೊತ್ತಿದ್ರು ಕಳಿಸಿ ಕೊಡ್ತಾನ ನಾ ಒಟ್ಟ.
ಚಿಗವ್ವ, ನೀನು ಒಂದ್ ಹೆಣ್ಣ, ಆ ಇನ್ನೊಂದ್ ಹೆಣ್ಣಿಂದ ಆ ಬಾಳೆದ ಅರ್ಥ ಮಾಡ್ಕೋಬೇಕ.
ಹ್ಞೂ ಯವ್ವ.
ಇನ್ನು ಸಾಯಿವರ್ಗಿ ಈ ಊರಿಗೆ ತರಂಗಲಿಕ್ಕೇನ.
ಇಲ್ಲಯವ್ವ, ಒಟ್ಟ ಕಾಲ್ ಬೀಳ್ತಾನ ಹೋಗ್ಬಾ ಯವ್ವ ನೀ ಮೊದಲಿಗೆ.
ಆ ಪೊಲೀಸರು ಬಂದ್ರಂದ್ರ ನನ್ ಗಂಡನ್ ಜೋಡಿ ದಾಡ್ರಿ, ಅದಕ್ಕ ಗಂಡನ್ ಬಿಟ್ಟು ಬಂದು ತವ್ರ ಮನ್ಯಾಗ ಕೂತಾಳ ಇವ್ರಿಬ್ರು.
ಯವ್ವ
ಅವ್ವ ಅಪ್ಪ ಬಾಡಿ ತಿನ್ನತಾರ ಅಂತ ಹೇಳ್ತನ.
ಯವ್ವ ಹೇಳ್ಬೇಡ ಯವ್ವ, ನಿನ್ ಕೈ ಮುಗಿತೀನಿ ಯವ್ವ, ನಿನ್ ಕಾಲ್ ಬೀಳ್ತಾನ ಹೋಗ್ಬಾರ ಯವ್ವ.
ಹಾ ಹಿರ್ಮೆಣಸ್ ಹೇಳ್ದದಿ, ಅದಕ್ಕ ಲಾಸ್ಟ್ ಹೇಳಾಕ ಬಂದಾನೆ. ಇನ್ ಒಟ್ಟ ಸಾಯಿವರ್ಗಿ ಈ ಊರ್ಗ್ ಹೆಜ್ಜೆ ಇಡಂಗಿಲ್ಲ ಆಕಿ ನಿನ್ ಮಗಳ.
ಆತಳವ್ವ ಹೋಗ್. ಒಟ್ಟ ಆಕಿನ ತರಂಗಿಲ್ಲ ಹೋಗನ.
ಅಲ್ಲ, ಫೋನ್ ಹಚ್ಚಿ ನೀನ ನನಗ ಬಾ ಅಂತ ಹೇಳಿ ಕಿಸಿಂದ ಮೈಯಾಗ ಆರಾಮಿಲ್ಲ ಬಾರ್ವಾ ಊರಿಗೆ ಅಂತ ಹೇಳಿ ಕಿಸಿಂದ ನನ್ನ ಗಂಡಗ್ ಸುಳ್ ಸುಳ್ ಹೇಳ ಅಂತ ಕಿಸಿಂದ ಇಲ್ಲಿ ನಾನು ಕರಸ್ಕೊಂಡ್ ಕೂತ್ ಕಿಸಿಂದ ಈಗ ರಾಜಂತ ರೊಕ್ಕ ಇಸ್ಕೊಂಡ್ ಶಾಂತಿ ಪೇಟಿ ಮಾಡಿ ಕಿಸಿಂದ ಈ ಡೊಗ್ಡ ಖಾಲಿ ಬಳಾಕತ್ತದಿ. ಈಗ ನನ್ನ ಗಂಡ ಕೊಟ್ಟ ಅಂತ ಹೇಳ್ತಾನೆ ಎಲ್ಲ.
ಓ ನಿನ್ನ ಬಾಯಾಗ ಮಣ್ಣು ಬೀಳಿ, ಬಾಯಾಗಟ್ಟ ಮುಚ್ಕೊಂಡ ಮಾತಾಡ ನಡಿ ಒಳಗೆ. ಮತ್ತ ಗಂಡನ ಮುಂದೆ ಹೇಳ್ತಾಳತ್ತ, ಸರಳ ನಡಿ ಒಳಗೆ. ಆಕಿನ್ ನಾ ರಂಬುಸ್ ಕಳಿಸ್ತಾನ. ಇಲ್ಲಿ ಒಬ್ರು ಅಲ್ಲ ನಂಬದ ಹಿಂಗ್ ಗಲಾಗಲ ಹಾಕಿ ಬಂದ್ ನಿಂತಳ ಅಂದ್ರ ಸರಳ ನಡಿ, ಗಂಡ ಮನಿಗ್ ಬಿಟ್ಟು ಬರ್ತಾನ ನಡಿ. ಯಾ ಶಾಂತಿನೂ ಬೇಡ, ಯಾವ ಶಾಂತಿನೂ ಬೇಡ, ಇಬ್ರು ಅಲ್ಲೇ ಗಂಡ ಹೆಂಡತಿ ಮಾಡ್ಕೊಂಡ್ ತಿನ್ನಕ್ರಿ.
ಏ ಏ ಏ ಕಾಂಡ ಕಾಂಡ ಹಾ
ಏ ಯಪ್ಪ, ಕಂಟ್ ಅಂದ್ರ ಚಪ್ಪಲ್ಕ್ ಹೇಲ್ ಹಚ್ಚಿ ಮೋತ್ ಮೋತ್ ಬಡಿತಾನ.
ಯವ್ವ
ಹಾ ಬಾಡಿ ತಿನ್ನಾವ್ ದಾರು ಕಂಡ ಆದ್ರ ಆತ. ಏನ್ ಯಾಕ ಆಗೋದಕ್, ಯಾರ್ ಯಾಕ ಬಂದ್ ಬಂದ್ ಹೋಗೋರಕ್ಕ ಇದನ್ನ ಕಲ್ಸಿ ಆಜು ಬಾಜು.
ನೀ ಯಾಕ ನೀ ಯಾಕ ನನಗ್ ಚಪ್ಪಲ್ ಇರ್ದಿವ ಹೇಳ.
ಏ ಮೊದಲನ ಹಾಟಿ ಇಂದ ನನ್ ಗಂಡ ಐದ್ನೂರ್ ರೂಪಾಯಿ ಕೊಟ್ಟ ಮಗಳನ್ ಕಳಿಸಿದಿ. ನಾಳೆ ಇನ್ನೊಬ್ಬ ಬಂದ ಸಾವಿರ ಕೊಟ್ಟಂದ್ರ ಹೆಂಡತಿನ ಕಳಿಸ್ತಾನ ಮುಡ್ದಾರ. ಚಂದಾಗಿ ಇರೋದ್ ಕಲ್ಕೊ. ಆ ಒಂದ್ ಮಾಡಿ ಎಲ್ಲಾ ಹೆಣ್ಣಿಗೆ ದಾಡಿ ತರ್ತಾರ, ಎಲ್ಲಾ ಹೆಣ್ಣುಗಳು ಒಬ್ರು ಹೊಕ್ಕಾವ, ಒಂದೊಂದ್ ಹತ್ಕೊಂಡ್ ಇರ್ತಾವ ಹಂಗ ನಿನ್ ಮಗಳ ಅಂತಾವ. ಚಂದಂಗ್ ಬುದ್ಧಿ ಹೇಳ ಒಂದ್ ಗಂಡನ ಮ್ಯಾಗ ಬಾಳೆ ಮಾಡಕ್ ಹಚ್ರಿ, ಗಂಡ ಹೆಂಡತಿ ಕೂಡಿ ಎದಕ್ಕ ಬಾಡಿ ತಿನ್ಕೋತ ಕೂತಾರಿ ಒಬ್ರು ಗೆಡ್ಯಾಗಿ.
ಯವ್ವ ಮಾತಾಡ್ಬೇಡ ತಂಗಿ, ಇನ್ ಮೇಲೊತ್ ಮಾತಾಡ್ಬೇಡ. ಏನ ನೀ ಮಾತಾಡೋ ಮಾತು ನನಗ್ ಏನಾತು ಗೊತ್ತತೇನ? ಇದ್ಯಾಗ ಬಡದ ಬೆಣ್ಣಾಗ ಪಾರ ಆದಂಗ ಆತವ್ವ ತಂಗಿ. ಏನ ಇನ್ನು ಮೇಲೊತ್ತು ಕುಡಿದು ಬಿಟ್ಟು ಕಮ್ಮಗ ದುಡ್ಡು ತಿಂದು ಜೀವನ ಮಾಡ್ತೀವ್ ಯವ್ವ. ದಯವಿಟ್ಟು ತಪ್ಪಾಗೈತಿ ನನ್ನ ಕಡೆ, ಹೋಗ್ಯವ್ವ ನಿನ್ನ ಕೈಲಿ ಎಲ್ಲಿ ಅನ್ಸ್ಕೊಳ್ಳಿ, ಬೇಡ ಬೇಡ.
ಇನ್ನಾರ ಕಮ್ಮಗ ಇರ್ ಓಣ್ಯಾಗ, ಒಬ್ರಿಗೆ ಬ್ಯಾಸರ ಆಗಬಾರ್ದ.
ಆಯ್ತಳವ್ವ.
ಆಜು ಬಾಜು ದೌಳವ್ರೆ.
ಹೌದವ್ವ, ನಿನ್ನ ನಿನ್ನಮ್ಮಂತವ್ರು ಇದ್ದಾಗ ನಮ್ಮಂತವ್ರಿಗೆ ಬುದ್ಧಿ ಬರಂಗ ಕಾಣ್ತೈತಿ.